ಎಲ್ಲರಿಗೂ ಸ್ವಾಗತ. ಅಪಾಯ ಮಟ್ಟ ಮೀರಿದ ತುಂಗಭದ್ರಾ. ತುಂಗಾ ಮತ್ತು ಭದ್ರಾ ಜಲಾಶಯಗಳಿಂದ ಹಾಗೂ ಮಳೆಯಿಂದ ಅಪಾರ ಪ್ರಮಾಣದ ನೀರು ಬಂದಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ನದಿಯು ಅಪಾಯ ಮಟ್ಟ ಮೀರಿ ಹರಿಯುತ್ತಿದ್ದು, ಕಳೆದ ಮೂರು ದಿನಗಳಲ್ಲಿ ಅಧಿಕ ಮಳೆ ಹಾಗೂ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಬಿಟ್ಟಿರುವ ಪರಿಣಾಮವಾಗಿ ಗುರುವಾರ ತುಂಗಭದ್ರಾ ನದಿಯ ನೀರಿನ ಮಟ್ಟ ಸಂಜೆ ಎಂಟು ಪಾಯಿಂಟ್ ಹತ್ತೊಂಬತ್ತು ಮೀಟರ್ ದಾಖಲಾಗಿತ್ತು. ಬುಧವಾರ ಸಂಜೆ six point eighty three metre ದಾಖಲಾಗಿದ್ದು, ಬುಧವಾರ ಹೋಲಿಸಿದರೆ one point thirty six metre ನೀರು ಅಧಿಕವಾಗಿ ಬಂದಿದೆ. ಕಳೆದ ಮೂರು ದಿನಕ್ಕೆ ಹೋಲಿಸಿದರೆ ಸುಮಾರು ನಾಲ್ಕು ಮೀಟರ್ನಷ್ಟು ಅಧಿಕ ಪ್ರಮಾಣದ ತುಂಗಭದ್ರಾ ನದಿಗೆ ನೀರು ಹರಿದು ಬಂದಿರುವ ಪರಿಣಾಮ ಅಕ್ಕಪಕ್ಕದ ಜಮೀನುಗಳಿಗೆ ನೀರಿನಿಂದ ಅಮೃತಗೊಳ್ಳಿವೆ. ಹಾಗೆ ಮೆಕ್ಕೆಜೋಳ, ಮೆಣಸಿನಕಾಯಿ, ಸೌತೆಕಾಯಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹೆಸರು, ಕಬ್ಬು ಹಾಗೆ ಅಡಕೆ, ಭತ್ತದ ಗದ್ದೆಗಳಲ್ಲಿ ನೀರು ಮುಳುಗಿವೆ. ಅಪಾಯ ಮಟ್ಟ ಮೀರುವ ಪರಿಣಾಮದಲ್ಲಿ ತುಂಗಭದ್ರಾ ಮತ್ತು ವರದಾ ನದಿಗಳ ಸಂಗಮ ಸ್ಥಳದಲ್ಲಿ ಹತ್ತಿರವೇ ಇರುವ ಗುಯಿಗುಂದಿ ಗ್ರಾಮ ಅನೇಕ ಜಮೀನುಗಳು ಈಗಾಗಲೇ ಜಲಾವೃತವಾಗಿವೆ. ಹಾಗೆ ಗುಯಿಗುಂದಿ ಹಾಗೂ ಮೇವುಡಿ ಮಾರ್ಗ ಮಧ್ಯದಲ್ಲಿರುವ ಹಳ್ಳವು ತುಂಬುವ ಹಂತಕ್ಕೆ ಬಂದಿದೆ. ಯಾವುದೇ ಸಮಯದಲ್ಲಿ ಈ ಮಾರ್ಗದ ಸಂಪರ್ಕ ಕಡಿತಗೊಳ್ಳಬಹುದು. ಬೆಳವಣಿಗೆ ಗ್ರಾಮದ ವರದಾನ ಸೇತುವೆ ಮೇಲೆ ಕಳೆದ ಭಾನುವಾರದಿಂದ ಅಧಿಕ ಪ್ರಮಾಣ ನೀರು ಹರಿದು ಬರ್ತಾ ಇದ್ದು, ಬೆವಳುಗಿ ಮತ್ತು ನೀರಲಗಿ ಸಂಪರ್ಕವು ಕಡಿತವಾಗಿದೆ. ಹಾಗೆ ತುಂಗಭದ್ರಾ ಜಲಾಶಯವು ಹಾಗೂ ಮಳೆಯಿಂದ ಅಪಾರ ಪ್ರಮಾಣ ನೀರು ಬಂದಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ನದಿಯು ಅಪಾಯ ಮಟ್ಟ ಮೀರಿ ಹರಿತಾ ಇದೆ. ಹಾಗೆ ಈ ನದಿಯು ನಿಧಾನವಾಗಿ ಹಾಲಗಿ ಮೆರುಗಿ ಸೇತುವೆ ಮೇಲೆ ವರದಾನ ನದಿ ಹರಿಯುತ್ತಿರುವ ಸಾಧ್ಯತೆಗಳಿದೆ. ಒಂದು ವೇಳೆ ಈ ಸೇತುವೆ ಮೇಲೆ ನೀರು ಹರಿದರೆ ಗುತ್ತಲ ಹೋಬಳಿ ಹಾಗೂ ಹಾಲಗಿ, ಗೊಡೂರು, ಗುಡಿಸಲಕೊಪ್ಪ, ಕಿರನ್ಕೊಪ್ಪ, ನೀರಲ್ಕೊಪ್ಪ ಹಾಗೆ ಹಲವು ಗ್ರಾಮಗಳಲ್ಲಿ ಸಂಪರ್ಕವು ಕಡಿತವಾಗುತ್ತದೆ. ತುಂಗಭದ್ರಾ ನದಿ ಅಪಾರಕ್ಕೆ ಬೆಚ್ಚಿರುವ ವರದಾ ಮಂದತಿಗಳು ತುಂಗಭದ್ರಾ ಸೇರುವಂತೆ ಪ್ರಮಾಣದ ವರದಾ ನದಿಗಳ ತಟದಲ್ಲಿ ಗ್ರಾಮೀಣ ಜಮೀನುಗಳು ಜಲಾವೃತ ಆಗಿ ಅನೇಕ ಬೆಳೆ ಹಾನಿ ಆಗಿದೆ ಸ್ನೇಹಿತರೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.